ದಮಯಂತಿಯು ತಂದೆಯ ಮನೆ ಸೇರಿದ ನಂತರ ತಾಯಿಯೊಡನೆ ಹೇಳುತ್ತಾಳೆ, ಅಮ್ಮ, ಒಂದು ವೇಳೆ ನೀವು ನನ್ನ ಜೀವಂತ ಸಹಿತ ಇರಬೇಕೆಂದು ಇಚ್ಛಿಸುವುದಾದರೆ ನನ್ನ ಪತಿ ದೇವರನ್ನು ಹುಡುಕಿಸಿ ಎಂದು ಹೇಳುತ್ತಾಳೆ. ಆಗ ತಾಯಿ ಬಹಳ ದುಃಖದಿಂದ ತನ್ನ ಪತಿ ರಾಜ ಭೀಮನಿಗೆ ಹೇಳಿದಳು, ದಮಯಂತಿಯು ತನ್ನ ಪತಿಗೋಸ್ಕರ ಬಹಳ ವ್ಯಾಕುಲಳಾಗಿದ್ದಾಳೆ. ಸಂಕೋಚವನ್ನು ಬಿಟ್ಟು ಅವರನ್ನು ಹುಡುಕಿಸುವ ಕೆಲಸ ಮಾಡಿ ಎಂದು ನನ್ನೊಡನೆ ಹೇಳಿದ್ದಾಳೆ. ರಾಜನು ತನ್ನ ಅಶಿತ ಬ್ರಾಹ್ಮಣನ ಕರೆಸಿ ನಳನನ್ನು ಹುಡುಕುವುದಕ್ಕಾಗಿ ಅವರನ್ನು ನೇಮಿಸುತ್ತಾಳೆ. ದಮಯಂತಿಯು ಬ್ರಾಹ್ಮಣನ ಹುಡುಕುವುದ ವಿಷಯ ತಿಳಿದು ಬ್ರಾಹ್ಮಣರೊಡನೆ ಹೇಳಿದಳು, ನೀವು ಯಾವ ರಾಜ್ಯಕ್ಕೆ ಹೋಗಲಿ, ಅಲ್ಲಿ ಜನರ ಗುಂಪಿನಲ್ಲಿರುವ ಕಡೆಯಲ್ಲಿ ಈ ಮಾತುಗಳನ್ನು ಹೇಳಿ. ನನ್ನ ಪ್ರಿಯ ಮೋಸಗಾರ, ನೀವು ನನ್ನ ಸೀರೆಯಲ್ಲಿ ಅರ್ಧವನ್ನು ಹರಿದುಕೊಂಡು ಹಾಗೂ ದಾಸಿಯಾದ ನನ್ನನ್ನು ಕಾಡಿನಲ್ಲಿ ಮಲಗಿಸಿ ಇರುವಾಗ ಕಾಡಿನಲ್ಲಿ ಎಲ್ಲಿಗೆ ಹೊರಟು ಹೋಗಿದ್ದೀರಿ? ನಿಮ್ಮ ಆ ದಾಸಿಯು ಈಗಲೂ ಅದೇ ಪರಿಸ್ಥಿತಿಯಲ್ಲಿ ಅರ್ಧ ಸೀರೆ ಉಟ್ಟು ನೀವು ಬರುವ ದಾರಿಯನ್ನು ನೋಡುತ್ತಿದ್ದಾಳೆ. ನಿಮ್ಮ ವಿಯೋಗದ ದುಃಖ ಪಡುತ್ತಿದ್ದಾಳೆ ಎಂದು ವರ್ಣನೆ ಮಾಡು ಎಂದು ಹೇಳುತ್ತಾಳೆ. ಯಾರಾದರೂ ಈ ಮಾತಿಗೆ ಉತ್ತರ ಕೊಡುತ್ತಿದ್ದರೆ ಉತ್ತರಗಳನ್ನು ಜ್ಞಾಪಕದಲ್ಲಿಟ್ಟುಕೊಂಡು ನನಗೆ ಬಂದು ತಿಳಿಸಿ ಎಂದು ಬ್ರಾಹ್ಮಣನಿಗೆ ನಳನನ್ನು ಹುಡುಕುವುದಕ್ಕೆ ಹೊರಟನು. ಬಹುದಿನಗಳ ನಂತರ ಪಾರ್ಣದನೆಂಬ ಬ್ರಾಹ್ಮಣನು ಅರಮನೆಗೆ ಬಂದು ದಮಯಂತಿಗೆ ಹೇಳಿದನು, ರಾಜಕುಮಾರಿ, ನಾನು ನಿಮ್ಮ ಮಾರ್ಗದರ್ಶನದಂತೆ ನರೇಶ ನಳನ ಗುರುತಿಸಲು ಕಂಡುಹಿಡಿಯಲು ಅಯೋಧ್ಯೆಗೆ ಹೋದೆನು. ಅಲ್ಲಿ ರಾಜ ಋತುಪರ್ಣನ ಹತ್ತಿರ ಹೋಗಿ ತುಂಬಿದ ಸಭೆಯಲ್ಲಿ ಎಲ್ಲ ವಿಷಯವನ್ನು ಹೇಳಿದೆ. ಯಾರೂ ಉತ್ತರ ಕೊಡಲಿಲ್ಲ. ನಾನು ಹೊರಟಾಗ ಬಹುಕನೆಂಬ ಅವನ ಸಾರಥಿಯು ನನ್ನನ್ನು ಏಕಾಂತವಾಗಿ ಕರೆದು ಹೇಳಿದನು, ದೇವಿ, ಆ ಸಾರಥಿಯ ರಾಜ ಋತುಪರ್ಣನ ಕುದುರೆಗಳಿಗೆ ತರಬೇತಿ ಕೊಡುತ್ತಾನೆ, ರುಚಿಕರ ಭೋಜನ ತಯಾರಿಸುತ್ತಾನೆ. ಅವನ ಕೈಗಳು ಚಿಕ್ಕವು ಮತ್ತು ಶರೀರವು ಕುರೂಪವಾಗಿದೆ. ಆತ ನಿಟ್ಟುಸಿರು ಬಿಡುತ್ತಾ ಅಳುತ್ತಾ, ಕುಲೀನ ಸ್ತ್ರೀಯರು ಘೋರವಾದ ಕಷ್ಟ ಒದಗಿದರೂ ತಮ್ಮ ಶೀಲವನ್ನು ರಕ್ಷಿಸಿಕೊಳ್ಳುತ್ತಾರೆ ಮತ್ತು ತಮ್ಮ ಸತೀತ್ವದ ಬಲದಿಂದ ಸ್ವರ್ಗವನ್ನು ಗೆದ್ದುಕೊಳ್ಳುತ್ತಾರೆ. ಎಂದಾದರೂ ಅವರನ್ನು ಪತಿತ್ಯಾಗ ಮಾಡಿದರೂ ಸಹ ಅವರು ಕೋಪ ಮಾಡಿಕೊಳ್ಳುವುದಿಲ್ಲ.
ತಮ್ಮ ಸದಾಚಾರವನ್ನು ರಕ್ಷಿಸಿಕೊಳ್ಳುತ್ತಾರೆ. ಆದ್ದರಿಂದ ಅವನ ಮೇಲೆ ಕೋಪ ಮಾಡಿಕೊಳ್ಳುವುದು ಉಚಿತವಲ್ಲ. ಆ ಸಮಯದಲ್ಲಿ ರಾಜ್ಯ ಲಕ್ಷ್ಯೆಯಿಂದ ಭ್ರಷ್ಟನಾಗಿ, ಹಸಿವೆಯಿಂದ ಬಳಲಿ ನೊಂದಾಗಿ, ದುಃಖಿ ಮತ್ತು ದುರಗ್ರಸ್ತನಾಗಿ ಇಂತಹ ಪರಿಸ್ಥಿತಿಯಲ್ಲಿ ಅವನ ಮೇಲೆ ಕೋಪಗೊಳ್ಳುವುದು ಉಚಿತವಲ್ಲ ಎಂದು ಹೇಳಿದ. ದಮಯಂತಿಗೆ ಬಾಹುಕನ ಮಾತುಗಳನ್ನು ಕೇಳಿ ಸಂದೇಹ ಉಂಟಾಯಿತು. ಆಗ ದಮಯಂತಿ ಒಂದು ಉಪಾಯವನ್ನು ಮಾಡುತ್ತಾಳೆ. ಸುದೇವನ ಬ್ರಾಹ್ಮಣರನ್ನು ಕರೆಸಿ ಆತನಿಗೆ ಹೇಳುತ್ತಾಳೆ. ನೀವು ಬಹು ಶೀಘ್ರವಾಗಿ ಅಯೋಧ್ಯ ನಗರಕ್ಕೆ ಹೋಗಿ ರಾಜ ಋತುಪರ್ಣನಿಗೆ ಈ ಮಾತುಗಳನ್ನು ಹೇಳಿ. ಭೀಮಪುತ್ರಿ ದಮಯಂತಿಯು ಪುನಃ ಸ್ವಯಂವರದಲ್ಲಿ ಸೇರುವ ಪತಿಯನ್ನು ಆರಿಸಿಕೊಳ್ಳಲು ಇಚ್ಛಿಸುತ್ತಾಳೆ. ಮತ್ತು ರಾಜಕುಮಾರರು ಹೋಗುತ್ತಿದ್ದಾರೆ. ನಾಳೆ ಸ್ವಯಂವರ ನಡೆಯಲಿದೆ ಎಂದು ಹೇಳುತ್ತಾನೆ. ಆಗ ರಾಜ ಋತುಪರ್ಣ ಸುದೇವ ಬ್ರಾಹ್ಮಣನ ಮಾತನ್ನು ಕೇಳಿ ಬಾಹುಕನನ್ನು ಕರೆಸಿ ಮೃದು ಮಧುರ ವಾಣಿಯಿಂದ ನಾಳೆ ದಮಯಂತಿಯ ಸ್ವಯಂವರ ನಡೆಯಲಿದೆ. ಒಂದು ದಿನದಲ್ಲಿ ವಿದರ್ಭ ದೇಶಕ್ಕೆ ಹೋಗಿ ಸೇರಬೇಕು. ಆದಷ್ಟು ಬೇಗ ಅಲ್ಲಿಗೆ ಹೋಗಬಹುದಾಗಿ ತಿಳಿಯುವುದಾದರೆ ನಾನು ಅಲ್ಲಿಗೆ ಹೊರಡುವೆನು. ಋತುಪರ್ಣನ ಮಾತುಗಳನ್ನು ಕೇಳಿ ನಳನ ಹೃದಯ ಒಡೆದಂತಾಯಿತು. ನಳನ ಮನಸ್ಸಿನಲ್ಲಿಯೇ ಯೋಚಿಸಿದ. ದುಃಖದಿಂದ ಚೇತರಿತಳಾಗಿ ಹೀಗೆ ಹೇಳಿರಬಹುದು. ಅವಳು ನನ್ನನ್ನು ಪಡೆಯುವುದಕ್ಕಾಗಿ ಈ ಯುಕ್ತಿ ಮಾಡಿರಬಹುದು. ಅವಳು ಪತಿವ್ರತೆ, ತಪಸ್ವಿನಿ ಮತ್ತು ದೀನಳಾಗಿದ್ದಾಳೆ. ಆಗ ತಪ್ಪು ನನ್ನದೇ, ಅವಳು ಎಂದಿಗೂ ಹಾಗೆ ಮಾಡಲಾರಳು. ಸತ್ಯ ಅಸತ್ಯ ಯಾವುದೇ ಎಂದು ಅಲ್ಲಿಗೆ ಹೋಗಿ ತಿಳಿಯೋಣ, ಗೊತ್ತಾಗುತ್ತದೆ ಎಂದುಕೊಂಡ. ಆಗ ಬಾಹುಕನು ಒಳ್ಳೆಯ ಜಾತಿಯ ನಾಲ್ಕು ಕುದುರೆಗಳನ್ನು ರಥಕ್ಕೆ ಕಟ್ಟಿ ಆಕಾಶಗಾಮಿ ಪಕ್ಷಿಗಳು ಆಕಾಶದಲ್ಲಿ ಹಾರುವಂತೆ ಬಾಹುಕನ ರಥವು ಸ್ವಲ್ಪ ಹೊತ್ತಿನಲ್ಲಿಯೇ ನದಿ, ಪರ್ವತ, ಕಾಡುಗಳನ್ನು ದಾಟಿತು. ದಾರಿಯಲ್ಲಿ ಸಾಗುತ್ತಿರುವಾಗ ಋತುಪರ್ಣನು ಹೇಳಿದನು, ಬಾಹುಕ, ನೀನು ನನ್ನ ಗಣಿತ ವಿದ್ಯೆಯ ಚತುರತೆಯನ್ನು ನೋಡು. ಮುಂದಿರುವ ಮರದಲ್ಲಿ ಎಷ್ಟು ಎಲೆಗಳು ಮತ್ತು ಹಣ್ಣುಗಳು ಕಾಣುತ್ತಿವೆ. ಅವುಗಳಿಗಿಂತ ಭೂಮಿಯ ಮೇಲೆ ಬಿದ್ದಿರುವ ಹಣ್ಣು ಎಲೆಗಳು 101 ಪಟ್ಟು ಅಧಿಕವಾಗಿದೆ. ಆ ಮರದ ಕೊಂಬೆಗಳಲ್ಲಿಯೂ ಕವಲುಗಳಲ್ಲಿಯೂ 5 ಕೋಟಿ ಎಲೆಗಳು, 2095 ಹಣ್ಣುಗಳು. ಇಚ್ಛೆ ಇದ್ದರೆ ಎಣಿಸಿ ನೋಡು. ಆಗ ಬಾಹುಕನು ಹಾಗೆ ಮಾಡಿದನು. ಹಣ್ಣು ಮತ್ತು ಎಲೆಗಳನ್ನು ರಾಜ ನೀಡಿದಷ್ಟಿನವನಿಗೆ ಬಹು ಆಶ್ಚರ್ಯವಾಯಿತು. ನಿಮ್ಮ ವಿದ್ಯೆ ಅದ್ಭುತವಾಗಿದೆ. ನೀವು ನಿಮ್ಮ ವಿದ್ಯೆಯನ್ನು ನನಗೂ ತಿಳಿಸಿಕೊಡಿ.
ತಾನು ದ್ಯೂತದ ದಾಳಗಳ ವಶೀಕರಣ ವಿದ್ಯೆಯೂ ನಿಪುಣನಾಗಿದ್ದೇನೆ. ನೀವು ನನಗೆ ಈ ವಿದ್ಯೆಯನ್ನು ಕಲಿಸಿಕೊಟ್ಟರೆ ನಾನು ನಿಮಗೆ ಅಶ್ವವಿದ್ಯೆಯನ್ನು ಕಲಿಸಿಕೊಡುತ್ತೇನೆ ಎಂದು ಹೇಳಿದನು. ವಿದರ್ಭ ದೇಶವನ್ನು ಬೇಗ ಸೇರಬೇಕೆಂಬ ಹತ್ತಿರ ಜೊತೆ ಅಶ್ವವಿದ್ಯೆಯನ್ನು ಕಲಿಯಬೇಕೆಂದೂ ಇತ್ತು. ಆದ್ದರಿಂದ ಆತನು ನಳನಿಗೆ ದಾಳಗಳ ವಿದ್ಯೆಯನ್ನು ಕಲಿಸಿಕೊಟ್ಟನು. ಆ ಸಮಯದಲ್ಲಿ ಕಲಿಯು ಕಾರ್ಕೋಟಕ ನಾಗನ ತೀಕ್ಷ್ಣವಾದ ವಿಷವನ್ನು ವಾಂತಿ ಮಾಡುತ್ತಾ ನಳನ ಶರೀರದಿಂದ ಹೊರಕ್ಕೆ ಹೊರಟುಹೋದನು. ಅವನು ಹೊರಗೆ ಬಂದ ಮೇಲೆ ನಳನು ಶಾಪ ಕೊಡಲು ಮುಂದಾದನು. ಕಲಿಯು ಎರಡೂ ಕೈಗಳನ್ನು ಜೋಡಿಸಿಕೊಂಡು ಭಯದಿಂದ, ನೀವು ಕೋಪ ಬಿಟ್ಟು ಶಾಂತರಾಗಿರಿ. ನಾನು ನಿಮ್ಮನ್ನು ಯಶಸ್ವಿಗೊಳಿಸುವೆ. ನೀವು ದಮಯಂತಿಯನ್ನು ತ್ಯಾಗ ಮಾಡಿ ಹೋದಾಗಲೇ ಆಕೆ ನನಗೆ ಶಾಪ ಕೊಟ್ಟಿದ್ದಾಳೆ. ನಾನು ಬಹಳ ದುಃಖದಿಂದ ಕಾರ್ಕೋಟಕ ನಾಗನ ವಿಷಯದಿಂದ ಸಂಕಟಪಡುತ್ತಾ ನಿಮ್ಮ ಶರೀರದಲ್ಲಿ ಇರುತ್ತಿದ್ದೇನೆ. ನಾನು ನಿಮಗೆ ಶರಣಾಗಿದ್ದೇನೆ ಎಂದು ಪ್ರಾರ್ಥನೆ ಮಾಡಿ ಶಾಪ ಕೊಡಬೇಡಿ ಎಂದು ಕೇಳಿಕೊಂಡ. ಈ ಥರ ಕೈಮರದಲ್ಲಿ ಮುಸುಕಿ ಹೋದನು. ಈ ಸಂವಾದವು ಕಲಿ ಮತ್ತು ನಳನಿಗಲ್ಲದೆ ಬೇರೆ ಯಾರಿಗೂ ಗೊತ್ತಾಗಲಿಲ್ಲ. ವೇಗವಾಗಿ ರಥವನ್ನು ಓಡಿಸಿ ಸಾಯಂಕಾಲದ ಸಮಯಕ್ಕೆ ವಿದರ್ಭ ದೇಶವನ್ನು ಸೇರಿದರು. ಭಾರತದ ಶಬ್ದಕ್ಕೆ ದಮಯಂತಿಯ ಮನಸ್ಸು ಉಲ್ಲಾಸ ತಂದುಕೊಟ್ಟಿತು. ಖಂಡಿತವಾಗಿಯೂ ಇರುತ್ತದೆ, ಶಬ್ದ ನನ್ನ ಪತಿದೇವರದ್ದೇ ಎಂದು ಭಾವಿಸಿದರು. ಆಕೆ ಅರಮನೆಯ ಮಹಡಿಯ ಮೇಲೆ ರಥವನ್ನು ರಥ ಹತ್ತಿ ಬರುವುದನ್ನು ಮತ್ತು ಅದರಿಂದ ರಥಗೂಡಿ ಸಾರಥಿಯನ್ನು ಇಳಿಯುವುದನ್ನು ನೋಡುತ್ತಿದ್ದಳು. ಇದರ ಮುಂದಿನ ವಿಡಿಯೋಗಳನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.